ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಫೆಬ್ರವರಿ 27ನೇ ತಾರೀಕಿನಿಂದ ಮಾರ್ಚ್ 5ನೇ ತಾರೀಕಿನ ತನಕ ಒಟ್ಟು ಒಂದು ವಾರಗಳ ಕಾಲ ರಾಯರ ಸೇವೆಯನ್ನು ಮಾಡಿ ರಾಯರ ವರ್ಧಂತಿಯ ಪವಿತ್ರ ಕಾಲದಲ್ಲಿ 6ನೇ ತಾರೀಕು ಸಮರ್ಪಣೆಯನ್ನು ಮಾಡಬೇಕು. ಶ್ರೀರಾಘವೇಂದ್ರ ಎಂಬ ನಾಮಲೇಖನದ ಪುಸ್ತಕಗಳನ್ನು ಬರೆಯುವುದರಿಂದ ನಿಮ್ಮ ಸೇವೆಯು ಅತ್ಯಂತ ಶ್ರೇಷ್ಠವೂ ಉಚಿತವೂ ಶಾಶ್ವತವೂ ಆಗುತ್ತದೆ. ಆದ್ದರಿಂದ ತಾವು ಈ ಒಂದು ವಾರದ ಸೇವೆಯನ್ನು ಮಾಡುವ ಉದ್ದೇಶ ಇದ್ದರೆ ನಿತ್ಯವೂ 1000, 2000 ಅಥವಾ 3000 ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ. ಗುರುರಾಯರ ವರ್ಧಂತಿ ಹಾಗೂ ಪಟ್ಟಾಭಿಷೇಕ ಮಹೋತ್ಸವದ ಈ ಸಪ್ತಾಹದ ಸಂದರ್ಭದಲ್ಲಿ ಗುರುರಾಯರ ಸೇವೆಯನ್ನು ಮಾಡುವುದರಿಂದ ನಿಮಗೆ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತವೆ. ಹಾಗೂ ಈಗಾಗಲೇ ನಾವು ತಿಳಿಸಿದಂತೆ ಅತ್ಯಂತ ಶ್ರದ್ಧೆಯಿಂದ ನಿಮಗೆ ಯಾವ ಉದ್ದೇಶವಿದೆಯೋ ಅದರ ಬಗ್ಗೆ ಮೊದಲು ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಂಡು ನೀವು ಸೇವೆಯನ್ನು ಪ್ರಾರಂಭ ಮಾಡಿ. ಮೊದಲು ಸಂಕಲ್ಪ, ಕೊನೆಯಲ್ಲಿ ಕೃಷ್ಣಾರ್ಪಣಗಳು ತುಂಬ ಮುಖ್ಯ. ಹಾಗೂ ಈಗಾಗಲೇ ಅನೇಕ ಬಾರಿ ಹೇಳಿದಂತೆ ಶ್ರೀರಾಘವೇಂದ್ರ ಅಂತ ನೀವು ಬರೆಯಬೇಕಾದರೆ ಪ್ರತಿ ಬಾರಿಯೂ ರಾಮದೇವರ ಸ್ಮರಣೆ ಬರಬೇಕು, ಹನುಮಂತ ದೇವರ ಸ್ಮರಣೆ ಬರಬೇಕು, ಗುರುರಾಯರ ಸ್ಮರಣೆ ಬರಬೇಕು. ಇಲ್ಲದಿದ್ದರೆ ಬರೆದದ್ದು ಪೂರ್ಣವಾದ ಫಲವನ್ನು ನೀಡೋದರಲ್ಲಿ ಅಸಮರ್ಥವಾಗುತ್ತೆ. ಈಗಾಗಲೇ ಅನೇಕರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದಿದ್ದಾರೆ. ಆದರೆ ಕೆಲವರಿಗೆ ತಮ್ಮ ಉದ್ದೇಶ ಈಡೇರಿದೆ, ಕೆಲವರಿಗೆ ಉದ್ದೇಶ ಈಡೇರಿಲ್ಲ. ಅವರಿಗೆ ಏನು ಬೇಕೋ ಅದರಲ್ಲಿ ಅವರಿಗೆ ಇನ್ನೂ ಕೂಡ ನಿರ್ಧಾರವಿರೋದಿಲ್ಲ, ಅಥವಾ ಬರೆಯಬೇಕಾದರೆ ರಾಮದೇವರ ಸ್ಮರಣೆ ಬಂದಿರೋದಿಲ್ಲ. ಈ ಕಾರಣದಿಂದ ಅವರಿಗೆ ಹಿಂದೇಟು ಹಾಕಿರುತ್ತೆ. ಯಾರು ಶ್ರದ್ಧೆಯಿಂದ ಬರೆದಿದ್ದಾರೋ ಅವರೆಲ್ಲರಿಗೂ ಕೂಡ ಗುರುರಾಯರು ಸಂಪೂರ್ಣವಾದ ಅನುಗ್ರಹವನ್ನೇ ಮಾಡಿದ್ದಾರೆ. ಒಂದು ವೇಳೆ 27ನೇ ತಾರೀಕು ನಿಮಗೆ ರಾಯರ ಸೇವೆಯನ್ನು ಪ್ರಾರಂಭ ಮಾಡಲಿಕ್ಕೆ ಸಾಧ್ಯವಾಗದೇ ಇದ್ದರೆ 28ನೇ ತಾರೀಕು ಶುಕ್ರವಾರದ ದಿವಸ ಪ್ರತಿಪತ್ ಫಾಲ್ಗುಣ ಮಾಸದ ಪಾಡ್ಯ ಅವತ್ತಿನ ದಿವಸ ಸೇವೆಯನ್ನು ಪ್ರಾರಂಭ ಮಾಡಿದ್ರೆ ಸರಿಯಾಗಿ 6ನೇ ತಾರೀಕು ಸಾಯಂಕಾಲ ಸೇವೆ ಪರಿಸಮಾಪ್ತಿಗೊಳ್ಳುತ್ತೆ. ನೀವು ಅವತ್ತೇ ರಾತ್ರಿಯೂ ಸಮರ್ಪಣೆ ಮಾಡ್ಬೋದು, ಅಥವಾ ಮರು ದಿವಸ ರಾಯರ ಜನ್ಮ ನಕ್ಷತ್ರ ಮೃಗಶಿರ ನಕ್ಷತ್ರದ ದಿವಸದಲ್ಲಿಯೂ ಕೂಡ ನೀವು ಸೇವೆಯನ್ನು ಸಮರ್ಪಣೆ ಮಾಡ್ಬೋದು. ಇನ್ನು ಯಾರಿಗೆ 28ನೇ ತಾರೀಕು ಕೂಡ ಸೇವೆಯನ್ನು ಪ್ರಾರಂಭ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂಥವರು 1ನೇ ತಾರೀಕು ಪ್ರಾರಂಭ ಮಾಡಿ 7ನೇ ತಾರೀಕು ರಾತ್ರಿಯ ತನಕವೂ ಕೂಡ ಸೇವೆಯನ್ನು ಸಲ್ಲಿಸಿ ಅಂದೇ ರಾತ್ರಿ ಅದನ್ನು ಕೃಷ್ಣಾರ್ಪಣೆ ಮಾಡಬೇಕು. ಹೀಗೆ 3 ಮುಖಗಳಲ್ಲಿ ನಾವು ರಾಯರ ಸಪ್ತೋತ್ಸವದ ಸಂದರ್ಭದಲ್ಲಿ ರಾಯರ ಸೇವೆಯನ್ನು ಮಾಡಲಿಕ್ಕೆ ಉತ್ತಮ ಅವಕಾಶವನ್ನು ದೇವತೆಗಳೇ ನಮಗೆ ನೀಡಿದ್ದಾರೆ. ಆದ್ದರಿಂದ ನೀವೆಲ್ಲರೂ ಕೂಡ ಅತ್ಯಂತ ಶ್ರದ್ಧೆಯಿಂದ ಈ ಸೇವೆಯನ್ನು ಮಾಡಿ. ಯಾರು ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕವನ್ನು ಇದಕ್ಕೋಸ್ಕರ ತರಿಸಿಕೊಳ್ತಾರೋ ಅವರಿಗೆ ನಾವು ಆದಷ್ಟು ಬೇಗ ಪುಸ್ತಕಗಳನ್ನು ಕಳಿಸಿಕೊಡ್ತೀವಿ. ಆದ್ದರಿಂದ ನೀವು ಕೂಡಲೇ ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳನ್ನು ನೀವು ತರಿಸಿಕೊಳ್ಳಿ. ಅದಕ್ಕೆ ನೀವು ಕೊಡುವ ಹಣವನ್ನು ನಾವು ಮತ್ತೊಂದು ರೂಪಾಂತರದಿಂದ ನಿಮಗೆ ಅದನ್ನು ವಾಪಸ್ ಮಾಡ್ತೀವಿ. ಆದ್ದರಿಂದ ಇದಕ್ಕೆ ದುಡ್ಡು ಕೊಡಬೇಕಲ್ಲ ಅನ್ನುವಂತಹ ಯೋಚನೆಯನ್ನು ಮಾಡಬೇಡಿ.
ನೀವು ಕೊಡುವ ದುಡ್ಡಿಗಿಂತ ಹೆಚ್ಚು ಅತ್ಯಂತ ಪರಮೋತ್ಕೃಷ್ಟವಾಗಿ ನಿಮಗೆ ಸಾಧನೆಯೂ ನಡೆಯುತ್ತೆ. ಅಷ್ಟು ಸಮಯವು ನಿಮಗೆ ಸಾರ್ಥಕವಾಗುತ್ತೆ. ಇಹ ಜನ್ಮದಲ್ಲಿ ನಿಮಗೆ ಪ್ರಶಸ್ತಿ ಪತ್ರವೂ ಕೂಡ ನಿಮಗೆ ಪ್ರಾಪ್ತವಾಗುತ್ತೆ. ಆದ್ದರಿಂದ ಪ್ರಯತ್ನಪೂರ್ವಕವಾಗಿ ನೀವು ನಿತ್ಯವೂ ಕೂಡ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡುವುದರಲ್ಲಿ ಅತ್ಯಂತ ಆಸಕ್ತರಾಗಿರಿ. ಮತ್ತು ಗುರುರಾಯರ ಈ ಸಪ್ತೋತ್ಸವದ ಸಂದರ್ಭದಲ್ಲಿ ಈಗಾಗಲೇ ಯಾರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದಿದ್ದಾರೋ ಅವರು ನಾವು ನೀಡುವ ಮಂತ್ರ ವೃಂದಾವನದಲ್ಲಿ ಬರೆದ ಪುಸ್ತಕಗಳನ್ನು ಪ್ರತಿಷ್ಠಾಪನೆ ಮಾಡಬೇಕು ಸಾಧ್ಯವಾದರೆ. ಯಾಕೆ ಅಂದರೆ ಈ ಸಪ್ತೋತ್ಸವದ ಸಂದರ್ಭದಲ್ಲಿ ರಾಯರ ವಿಶೇಷ ಸನ್ನಿಧಾನ ಇರುತ್ತೆ. ಹಾಗೂ ನಾವು ಗುರುರಾಯರನ್ನು ಭಕ್ತಿಯಿಂದ ಪ್ರೀತಿಯಿಂದ ಕರೆದರೆ ಅವರು ಆಗಮಿಸ್ತಾರೆ. ನಾವು ಬರೆದ ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಏನಿದೆ ಅದು ನಮ್ಮ ಜೀವನವನ್ನು ಉದ್ಧರಿಸುವ ದೊಡ್ಡ ಯಂತ್ರ, ಅದು ದೊಡ್ಡ ಶಕ್ತಿ ಅದು. ಅದನ್ನು ವೃಂದಾವನದಲ್ಲಿ ಇಟ್ಟು ಪೂಜೆಯನ್ನು ಮಾಡಿದ್ರೆ ಎಲ್ಲ ಇಷ್ಟಾರ್ಥಗಳು ಕೂಡ ಸುಲಭವಾಗಿ ನೆರವೇರುತ್ತವೆ. ಆದ್ದರಿಂದ ನಾವು ಮಾಡಿರುವಂತಹ, ಅದಕ್ಕೋಸ್ಕರವೇ ಮಾಡಿರುವಂತಹ ಮಂತ್ರ ವೃಂದಾವನವನ್ನು ಕೂಡ ನೀವು ನಮ್ಮ ಮೂಲಕ ತರಿಸಿಕೊಳ್ಳಬಹುದು. ಯಸ್ ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ವರೂತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.